ನಮಸ್ಕಾರ ರೀ ಕಬ್ಬಿನ ಗ್ಯಾಂಗಿನ ಮಂದಿ. ಯಾಕೆ ಗೊತ್ತಮ್ಮ ಕಾಣಿನೇ ಆಗಿಲ್ಲ ಅಂತ ಅನ್ನಕತ್ತಿರ್ಬೋದು. ಕಬ್ಬಿನ ಗ್ಯಾಂಗ್ ಇಡೋ ಯಾಕೋ ಬರ್ಬಾರ್ದು, ಹೆಂಗೆ ಬರ್ತಾವ? ಎಲ್ಲ ಮುಗಿಸ್ಬಿಟ್ಟದ. ನಂದು ಕಡಿ ನಿಂದ ಕಡಿ, ಗ್ಯಾಂಗ್ ಮನ್ ತಿಂಡಿ, ಡ್ರೈವರ್ ತಿಂಡಿ, ಅವ್ನ್ ತಿಂಡಿ, ಇವನ್ ತಿಂಡಿ, ಅಲ್ಲಿ ಲಪಡ ಇಲ್ಲಿ ಲಪಡ, ಆ ಲಪಡ ಈ ಲಪಡ, ಬರೇ ಎಲ್ಲ ಮುಗಿಸಿ ಬಿಡ್ತದ. ಇನ್ ಏನೋ ಅದು ಒಂದು ಗುಲಾಲ್ ಲಪಡ ಮಾಡಿ ಗುಲಾಲ ಹಾಸಿ ಬಿಡ್ಬೇಕು ಅನ್ಕೊಂಡ್ರು ಲಾಸ್ಟಕ್ಕೆ ಒಂದು ಬರ್ತದ. ನನ್ಗೆ ಕೊಡು ನಿನಗೆ ಕೊಡು, ನಿನಗೆ ಕೊಡು ನನಗೆ ಕೊಡು, ಇದೇನು ತಮ್ಮ ಇದೇನದು ಇದು ಇದೇ ಗುಲಾಬ್ ಜಾಮೂನ್ ಕೇಳ ಕೇಳಾಕತ್ತಿಲ್ಲ ಅಂತ ನೀವು ಅನ್ಕೋಬೋದು. ಅದಲ್ರಿ, ಹಚ್ಕಬ್ರಿ. ಈಗ ನನಗೆ ಕೊಡ್ರಿ ನಿನಗೆ ಕೊಡ್ರಿ ಕಬ್ಬಲ್ಲಿ. ಅವಾಗ ಹೆಂಗಿತ್ರಿ, ರೈತ ಕಾಲ ಬಿಡ್ಕೊಂಡ್ ಹೋಗ್ಬೇಕು. ನಂದು ಕಡ್ರಿ ನಿಂದ ಕಡ್ರಿ ನಿಂದ ಕಡ್ರಿ ನಂದು ಕಡ್ರಿ, ನಾ ಬೆಳಿ ಮಾಡ್ಬೇಕು, ನಾ ಈ ಬೆಳಿ ಮಾಡ್ಬೇಕು. ಎಂಟ್ರಿ ಮೂರ್ ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಒಟ್ಟ ಕಾಲು ಬಿದ್ದು ಕೈ ಬಿದ್ದು ಗ್ಯಾಂಗ್ ತಂದ ಹಚ್ಬೇಕಾದ್ರೆ ಕಣ್ಣೀರು ಕಪಾಳಿಗೆ ಬರ್ತದ್ರಿ, ಹೊಳೆ ತಿರ್ಗಿ ಹೋಯ್ತಿ ಬಂದಂಗ ಆಗ್ತದ. ಆದ್ರೆ ಈ ಸದ್ಯಕ್ಕೆ ಪರಿಸ್ಥಿತಿ ಹೆಂಗಾಗ್ಯದ ಅಂದ್ರೆ ಗ್ಯಾಂಗ್ದಾರ ಕಾಲು ಬಿಡ್ಕೋತ ಬರ್ಬೇಕೈತೆ. ಆ ಮಾಲಕರ ಕಬ್ಬಿದ್ರೆ ಕೊಟ್ಬಿಟ್ರಿ ನಮಗ, ಕಬ್ಬಿದ್ರೆ ಕೊಟ್ಬಿಟ್ರಿ ನಾವು ಕೊಡ್ತೀವಿ, ಮುಂದಿನ ಸಲ ನೀವು ಹೇಳೋ ಟೈಮಿಗೆ ಕೊಡ್ತೀವಿ, ಹೇಳ್ಕೊತ ಮೊದಲ ಕೊಡ್ತೀವ್ರಿ, ಹಂಗ ಮಾಡ್ತೀವ್ರಿ ಹಿಂಗ ಮಾಡ್ತೀವ್ರಿ, ಹಿಂಗ ಅನ್ನೋ ಪರಿಸ್ಥಿತಿ ಬಂದೈತ್ರಿ. ಇದನ್ನ ಕರ್ಮ ಅಂತ ಕರಿತಾರೆ ನಮ್ ಹಿರಿಯರ ಭಾಷೆದಾಗ ಹೇಳೋದಾದ್ರ ಮಾಡಿದುನ್ನೋ ಮಾರಾಯ.
有人，
ಹಾ, ಮತ್ತ ಅವಾಗ ಹೆಂಗಿತ್ರಿ, ಈ ರೈತ ತಾನ ಏನೋ ಗುದ್ದಾಟ ಮಾಡಿ ಕಾಲ್ ಬಿದ್ದು ಉಳ್ಯಾ ಡಿಂಡಿಕೆ ಹಾಕಿ ಹಚ್ಚದ, ಕುಡಿಯಾಕ ನೀರ್ ಲೇಟ್ ಆಗೋಂಗಿಲ್ಲ, ಹೇಳಿದ ತಕ್ಷಣ ಕಡ್ಬೇಕಿಲ್ಲ, ಬೇರೆ ಗ್ಯಾಂಗಿಗೆ ಹೋಗೋರು ಬೇರೆ ಪಡ ಕಡಿಯಾಕ ಹೋಗೋರು. ರೈತ ಓಡಾಡಿ ತರದು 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 ಹಾಕೋದು ಹಾಕೋದು, ನೀರ್ನ್ಯಾಗ ಒಂದು ಕಸರು ಬೀಳುವಂಗಿಲ್ಲ, ಚಾ ಲೇಟ್ ಆಗೋಂಗಿಲ್ಲ, ನಾಷ್ಟಾ ಬರಬ್ಬರಿ ಇರ್ಬೇಕು, ಉಪ್ಪು ಹೆಚ್ಚಾಗೋಂಗಿಲ್ಲ, ಖಾರ ಕಮ್ಮಿ ಆಗೋಂಗಿಲ್ಲ. ಒಟ್ಟ ಹಿಂಗೆ ಉತ್ತರ ಕರ್ನಾಟಕ ಸ್ವಲ್ಪ ಖಾರ ಜಾಸ್ತಿ ಬೇಕಿಲ್ಲ, ಹಂಗಾಗಿ ಒಟ್ಟ ಏನು ಮಿಸ್ಟೇಕ್ ಆಗುವಂಗಿಲ್ಲ. ಆ ದೊಡ್ಡ ಆಫೀಸರ್ಗಳಿಗೆ ಇವ್ರು ಕಬ್ಬು ಕಡಿಯೋರು ಅವಾಗ ಫುಲ್ ಕಬ್ಬು ಬರ್ತಾವ, ಮತ್ತೆ ಎಂಟ್ರಿ ಮತ್ತೆ ಈಗ ಹೇಳ್ದಟ್ ಎಂಟ್ರಿ. ಆದ್ರೆ ಈಗ ಹಂಗಿಲ್ಲ, ಪಡ್ದಾಣವ ತಂದ್ ನೀರ್ ಕೊಡೋಕು ಯಾರ ರೈತರು ಬಾಯರೇ ಮಾಲಕರು ಕೊಂಡ್ರಿ ಇರ್ಲಿ ಅಂತಂದ್. ಅದು ಎಂತ ನೀರ, ಬಾವಿ ನೀರ ಬೋರ್ ನೀರ ಅಲ್ಲ, ಬಿಸಿನೀರಿನ ನೀರು. ಅದು ಅಲ್ಲಿಂದ ಪ್ಯಾಕ್ ಆಗಿ ಬರ್ತದ, ಒಟ್ಟು ಬಿಸಿನೀರಿನ ನೀರು. ಹಾ, ಅದನ್ನ ತಂದು ಇವ್ನ್ ಕೊಡ್ಬೇಕು, ಇವ್ನ್ ವ್ಯವಸ್ಥೆ ಮಾಡ್ಬೇಕು. ಮಾಲಕ ಏನೋ ಆ ನಡಾಕತ್ತ ಕೋಲಿ ಸುತ್ತಾವ ಬಡ್ಡ್ಯಾಗ ಟಾವಲ್ ಹಾಸಿ ನಡಸ್ಬೇಕು ಅವ್ನ್ ಬಡ್ಡ್ಯಾಗ ಮಾಲಕ. ಯಾಕಂದ್ರೆ ಕಬ್ಬು ಕೊಡಂಗಿಲ್ಲ ಮಾಲಕ, ನಡಿ ಹೋಗು ಅಂತಾನು, ಬೀಜ ಕೊಟ್ಟ ಹಂಗೆ ಮಾಡ್ತಾವ ನಿಂದೇನೋ ಅಂತಾನೋ, ಅಂತ ಪರಿಸ್ಥಿತಿ ಬಂದದ. ಅದಕ್ಕೆ ನಾನು ನಾನು ಅಂತ ಯಾವತ್ತೂ ಮೆರ್ಯಾಕ ಹೋಗ್ಬೇಡ್ರಿ. ಕಾಮಿಡಿಯಾಗಿ ಹೇಳಕತ್ತನ, ಸೀರಿಯಸ್ ಆಗಿ ನೀವು ತಿಳ್ಕೊಕ್ ಹೋಗ್ಬೇಡ್ರಿ. ಈ ತರ ಪರಿಸ್ಥಿತಿಗಳು ಬರ್ತಾವ್ರಿ ಅವಾಗ. ಮತ್ತು ಗ್ಯಾಂಗ್ದವ್ರ ತಿಂಡಿ ಇರ್ತೈತು ಫುಲ್ ಪವರ್ಲೆ. ಅವಾಗ ರೈತ ನಂದು ಕಡಿ ನಿಂದ ಕಡಿ ಓಡಾಡ್ತದ. ಈಗ ಹಂಗಿಲ್ಲ, ಈಗ ಗ್ಯಾಂಗ್ದವ್ರ ನನಗೆ ಕೊಡ್ರಿ ನಿನಗೆ ಕೊಡ್ರಿ ನಿನಗೆ ಕೊಡ್ರಿ ಅವಂಗೂ ಕೊಡ್ರಿ ಅನ್ನೋ ಪರಿಸ್ಥಿತಿ ಬಂದದ. ಮತ್ತ್ ಅವಾಗ ಇವ್ರು ಗ್ಯಾಂಗ್ದವ್ರು ಏನ್ ಮಾಡ್ತಾರೆ, ತಾಂದ ತಾಮದ ಕಡ್ಕೋತಾರ. ಮೊದಲು ಗ್ಯಾಂಗಿನ ಮಾಲಕನ ಒಂದು ಒಂದ್ ತಿಂಗಳ ಕೈತಾರ, ಆಮೇಲೆ ಕಡ್ದಾನವ್ರು ಒಂದು ತಿಂಗಳ ಕೈತಾರ, ಮತ್ತೆ ಲಾಸ್ಟಿಗೆ ಬಂದು ಒದ್ರಾಡ್ಕೋತ ಕುಂತಾರ. ಏ ಚಲೋ ಗ್ಯಾಂಗ್ದವ್ರು ಏನ್ ಮಾಡ್ತಾರ, ಸ್ವಲ್ಪ ಒತ್ತಾಡಿ ಒತ್ತಾಡಿ ದೂರಿನ ಕಬ್ಬು ಕಡ್ಕೊಂಡ್ ಹಚ್ಚ ಕಬ್ಬು ಹಿಡ್ಕೊಂಡ್ ಪದ್ದಸಲೆ ಏನೋ ಮಾಡ್ಕೊಂಡ್ ಈ ಗ್ಯಾಂಗ್ ನಡ್ಸಾಕತ್ತಾರ. ಅವ್ರಿಗೆ ಏನ್ ಅನ್ನಕ ಬರಂಗಿಲ್ಲ. ನಾವು ಅವ್ರ ರಿಯಲ್ ನೋಡ್ರ, ಅವ್ರ ಗ್ಯಾಂಗ್ ನಡ್ಸುವಂತ ಹದ ಅವ್ರಿಗೆ ಸಿಕ್ಕ ಬಿಟ್ಟದ. ಇವು ಎಂದಾರು ಒಮ್ಮೆ ಇವು ಇಪ್ಪತ್ತು ಗುಂಟೆ ಮಾಡಿ ಗ್ಯಾಂಗ್ ಮಾಡಿ ಮೊದಲು ತಂದು ಕಡ್ಕೊಂಡ್ ಕಡಿಕಾಯಿ ಬ್ಯಾರೆ ಬೆಳೆ ಮಾಡ್ಕೊಂಡ್ ಹೋಗಲ್ಲ. ಲಾಸ್ಟಿಗೆ ಬಂದು ಕಬ್ಬು ಸಿಗ್ಲಾಕ ಒದ್ರಾಡ್ಕೋದ ಇಪ್ಪತ್ತು ಟನ್ ಹೀರೋಲೆ ಐದು ಟನ್ ಉಗಿದ್ನೆ ಹತ್ತು ಟನ್ ಉಗಿದ್ನೆ ಮಾಡ್ಕೊಂಡ್ ಕುಂತಾವ. ಹೆಣ್ಣರ ಕಸದ ಪಗಾಸ ಬಿಡ ಇಲ್ಲ. ಹಂಗ ಮಾಡಿ ನಮ್ಮ ಹುಡುಗರೆಲ್ಲ ಒಬ್ರು ಹಾಕತ್ತ.
ಹಾಗಾಗಿ ಪರಿಸ್ಥಿತಿ ಹಿಂಗ್ ಬಂದದ. ಈಗ ಭಾಳ ಕೆಟ್ಟ ಪರಿಸ್ಥಿತಿ ಬಂದ ನೋಡ್ರ ನನಗೆ ನಗಿ ಬರಾಕತ್ತದ. ಹಾದಿಲ್ಲ ಕೂಡ ಹಾದಿ ಮಾಡ್ಕೊಂಡ ಗು- ತಾಣ ಪಡ್ದಾನವ್ರ ಗುದ್ದಿ ಹಚ್ಚಿ ಹಾಕಿ ಎನ್ ಎಚ್ ಫೋರ್ ಹಾವೆ ಮಾಡಿ ಕೊಟ್ಟಾರ್ರಿ ಕಬ್ಬು ಒಯ್ಯೋ ಸಂಬಂಧ. ಆಯ್ ಮಾಡ್ಬೇಕು ಮತ್ತೆ ಕಬ್ಬು ಸಿಗಂಗಿಲ್ಲ. ಕಬ್ಬು ಬೇಕಾದ್ರೆ ಮಾಡಬೇಕಾ, ಹಾದಿನೂ ಮಾಡ್ಬೇಕು, ಡಾಂಬ್ರಿನೂ ಹಾಕಬೇಕ. ಪಂಚಾಯತ್ ಓಡಿ ಕಾಲು ಬಿದ್ದು ಇವ್ರ ಕರ್ಕೊಂಬಂದು ಗರ್ಸ್ ಹೋಗಿಸಿ ಕಬ್ಬು ದಾಡ್ಸ್ಕೊಂಡ್ ಹೋಗ್ಯಾರ. ಎಷ್ಟೋ ಮಂದಿ ಉದಾಹರಣೆಗಳು ಆಗ್ಯಾವ್ರಿ. ಅದ ಮತ್ತೆ ಸಿ ಫಸ್ಟ್ ಕಡೆ ಸೀಸನ್ ಸ್ಟಾರ್ಟ್ ಆದ ಕಬ್ಬು ಓರಾದಾಗ ಹಾದಿದ್ರು ಕಬ್ಬು ಕರ್ದಿಲ್ಲ ಇವ್ರ, ಹಾದಿ ಸಹ ಹಾದು ಹೋಗಿಲ್ಲ ಅವ್ರು. ಅದು ಕಬ್ಬು ಕುಡಿ ಒಬ್ಬರು ಹಾದು ಹೋಗಿಲ್ಲ. ಈಗ ಹಾದಿ ಮಾಡ್ಕೊಂಡು ಕಬ್ಬು ಕಡಿಬೇಕಾಗ್ಯದ. ಪರಿಸ್ಥಿತಿ ಹಂಗಾಗ್ಯದ ರೀ. ಯಾಕ ಕಬ್ಬಿಲ್ಲ ಕೊಡ್ಲಿಲ್ಲ ಅಂದ್ರೆ ನಡೀತದೆ. ಯಾಕೆ ಬೇಸ್ದಾವ್ ಬೇರೆ ಹಚ್ಚಾರಿಗೆಲ್ಲ ಕೊಟ್ಟ ಹಾಗೆ ಮಾಡ್ತಾನೆ. ಗಾಣದವ್ರ ಕೊಟ್ಟು ಗಾಣದವ ಸಹ ಫ್ಯಾಕ್ಟ್ರಿ ರೇಟ್ ಒಯ್ಯಕತ್ತಾನ. ಹಿಂಗಾಗ್ಯದ ಪರಿಸ್ಥಿತಿ. ಯಾರಿಗೂ ಒಂದು ಟೈಮ್ ಬರ್ತದ ಅಂತಲ್ಲ, ಅದೇನೋ ಅಂತಲ್ಲ, ಆತಿಗೆ ಒಂದು ಕಾಲ ಆದ್ರ ಸೊಸಿಗೆ ಒಂದು ಕಾಲ ಅಂತಾರ ಗೊತ್ತೇನ್ರಿ ನಿಮ್ಗೆ? ಹಾ ಹಾ ಅಂತ ಪರಿಸ್ಥಿತಿ ಬಂದದ. ಐತೆ ಗ್ಯಾಂಗ್ ಮ್ಯಾಗ ಜಾಸ್ತಿ ನಾವು ಮಾಡಕ್ ಹೋಗಂಗಿಲ್ರಿ. ಯಾಕಂದ್ರೆ ಇನ್ನು ಗುಲಾಲ್ ಹಾರ್ಸ್ರ ಹಾರ್ಸಿ ಹಾರ್ಸಕ್ರಿ ಗುಲಾಲ್ ಬಗ್ಗೆ ವಿಡಿಯೋ ಬಂದ್ರ ಬತ್ ಬರ್ದಕ್ರಿ ಎಲ್ರಿ. ಹಂಗ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಕೂತ್ಕೋರಿ, ಫೇಸ್ಬುಕ್ ಫಾಲೋ ಮಾಡಿ.